ಏನು ಮಾಡಂಗಿಲ್ಲ. ನಮ್ಮ ಕಲ್ಪನಾ ಅದು, ನಮ್ಮ ಭ್ರಮ. ನಮ್ಮನ್ನ ಯಾರೋ ಕೆಡಿಸ್ಲಾತ್ತಾರ, ನಮ್ಮ ಹೊಲದಾಗ ಬೆಳೆ ಬರ್ಲಾರ್ದಂಗೆ ಯಾರೋ ಮಾಡಿಸ್ಯಾರ. ಈ ಜಗತ್ತಿನಲ್ಲಿ ದೇವರನ್ನಷ್ಟು ಬಿಟ್ಟರೆ ಯಾರಿಗೂ ಸಾಧ್ಯ ಇಲ್ಲ. ಇದು ಭೂಮ್ಯಾಗ ಬೀಜ ಒಗದ್ರಿ ಅಂದ್ರೆ ಬೇಕಾದಷ್ಟು ಚೇಡಿ ಮಾಡಿಸ್ಲಿ, ಆ ಜೋಳದ ಕಾಳು ಬೆಳೆದ ಬೆಳಿತೈತಿ. ಅದು ಒಗದ್ ನೋಡ್ರಿ ಬೇಕಾದ್ರೆ ನೀವು. ಭೂಮಿಗೆ ಮಾಡಿಸಷ್ಟು ಶಕ್ತಿಶಾಲಿ ಆದೇನೋ ಮಾಂತ್ರಿಕ. ಭೂಮಿ ಬೆಳೆಲಾರ್ದಂಗೆ ಮಾಡ್ಬೇಕಂದ್ರೆ ಅವನು ಒಬ್ಬ ಸೃಷ್ಟಿಕರ್ತನೇ ಆದಲ್ಲ. ಅಂತಹ ಸಾಮರ್ಥ್ಯ ದೇವರನ್ನು ಬಿಟ್ಟರೆ ಯಾರಿಗೂ ಇಲ್ಲ. ಮಳೆ ತರಬೋ ಸಾಮರ್ಥ್ಯ ನಮಗೆ ಯಾರಿಗೂ ಇಲ್ಲ. ಭೂಮಿ ಬೆಳೆಲಾರ್ದಂಗೆ ಮಾಡುವಂಥ ಸಾಮರ್ಥ್ಯ ನಮಗೆ ಯಾರಿಗೂ ಇಲ್ಲ. ಆಕಳು ಹಿಂಡಲಾರ್ದಂಗೆ ಮಾಡುವಂಥ ಸಾಮರ್ಥ್ಯ ಮನುಷ್ಯರಿಗೆ ಇಲ್ಲವೇ ಇಲ್ಲ. ಸುಮ್ಮನೆ ನೀವು ಮೇವು ಹಾಕ್ರಿ, ಹಿಂಡಂಗೆ ಹಿಂಡತೈತೆ ಅದು. ಆದರೂ ಭಾಳ ಮಂದಿ ತಿಳ್ಕೊತಾರ, ಮೊನ್ನೆ ಆಯ್ತಾರ ಅಮಾವಾಸ್ಯೆ ಏನು ಬಂದು ಹೋತು, ಅವಾಗಿನಿಂದ ನಮ್ಮ ಎಮ್ಮೆ ಒಟ್ಟ ನಾವು ಬೇಕಾದಟ್ಟು ಹಿಂಡಿ ಇಟ್ರು ಹಿಂಡವಲ್ದಾಗೈತ್ರಿ. ತುಸು ಬ್ಯಾಸಿಗೆ ಅದು ಇತ್ತಂದ್ರೆ ಚಲೋ ತಂಗಿ ಮೇ ಅದು ತೊಳೆದು ಮಾಡೋದು ಮಾಡ್ರಿ ವ್ಯವಸ್ಥೆ, ತಾನ ಹಿಂಡತೈತಿ. ಅದಕ್ಕೆ ಯಾರು ಮಾಡಿಸ್ತಾರ? ನಿಸರ್ಗದತ್ತವಾದಂಥ ನಿಯಮಗಳನ್ನು ಯಾರೂ ಅಲುಗಾಡಿಸ್ಲಾಕ ಸಾಧ್ಯ ಇಲ್ಲ. ಹಂಗ ಒಂದು ವೇಳೆ ಅಲುಗಾಡಿಸ್ಲಾಕ ಶಕ್ಯ ಆಕಿತ್ತು ಅಂದ್ರ ಸೂರ್ಯನ ಹೊಂಡಬಾರದು, ಹಂಗ ಮಾಡ್ತಿದ್ರು ಮಂದಿನೂ ಅಂಥದ್ದೈತಿ. ಮತ್ತೆ.